ಹಾಯ್, ಎಲ್ಲ ಹೆಂಗಿದ್ರಿ ಮಾರ್ರೆ? ಎಲ್ಲ ಆರಾಮಿದ್ರಿ ಅನ್ಕಂತೆ. ಕೋರಿ ರೊಟ್ಟಿ ಅಂದ್ರೆ ಯಾರಿಗೆ ಇಷ್ಟ ಆತಿಲ್ಲ ಹೇಳಿ? ನಮ್ಮ ಉಡುಪಿ ಮಂಗಳೂರು ಬದಿಯಂತೂ ಎಂಥದೇ ಫಂಕ್ಷನ್ ಆಯ್ಲಿ, ಕೋರಿ ರೊಟ್ಟಿ ಅಂತೂ ಇದ್ದೇ ಇರತ್ತೆ. Welcome to nammakarje. ನಾನಿವತ್ತು ಆದ್ದು ಕರ್ಜೆ ಕಂಪದಲ್ಲಿಪ್ಪು ಶಿವನಿಧಿ ಹೋಮ್ ಪ್ರಾಡಕ್ಟ್ಗೆ. ಇವ್ರು ಮಾಡು ಕೋರಿ ರೊಟ್ಟಿ ಮಾತ್ರ ಫಸ್ಟ್ ಕ್ಲಾಸ್. ಇವ್ರು ಮಾಡೋ ರೀತಿ ಹೆಂಗಂದ್ರೆ, ಒಳ್ಳೆ ಕ್ವಾಲಿಟಿ ಸೋನಾ ಮಸೂರಿ ಅಕ್ಕಿ ಮತ್ತು ಉಪ್ಪು, ಇವು ಎರಡೇ ಐಟಮ್ ಯೂಸ್ ಮಾಡಿ ಕಡ್ದು ತೆಳುವಾಯಿ ರೊಟ್ಟಿ ಎಳಿತ್ರ ಕಾಣಿ. ಬಿಸಿ ಬಿಸಿ ರೊಟ್ಟಿ ಕಾಂತ ಇದ್ರೆ ಕೋಳಿ ಸಾರು ಇದಿರ ಇಲ್ಲೇ ಹಾಕಿ ತಿನ್ಲಕ್ಕಿದಿ. ರೊಟ್ಟಿ ಎಳುದ್ ಕಾಂಬುದ್ ಮಾತ್ರ ಭಾರಿ ಖುಷಿ ಆತ್ ಮಾರ್ರೆ. ಇವ್ರು ಬಿಸಿ ಬಿಸಿ ರೊಟ್ಟಿ ಮಾಡ್ದಂಗು ಆಚಿಂದ ಇನ್ನೊಬ್ರು ಪಟ ಪಟ ಅಂತ ಪ್ಯಾಕ್ ಮಾಡ್ತಿದ್ದೀರ್.
ಗಾಳ್ ಹಾಕ್ತ ಒಂದೆರಡ್ ಮೀನ್ ಹಿಡುವ. ಕಡೆ ನಮ್ಮೂರು ಇದು ನಮ್ಮೂರು, ನಾವೆಲ್ಲಿಗೆ ಹೋದ್ರು. ನಮ್ಮೂರು ಇದು ನಮ್ಮೂರು, ನೀವೆಂತದೇ ಹೇಳ್ರು. ಕಡೆ ನಮ್ಮೂರು ಇದು ನಮ್ಮೂರು, ನಾವೆಲ್ಲಿಗೆ ಹೋದ್ರು. ನಮ್ಮೂರು ಇದು ನಮ್ಮೂರು, ನೀವೆಂತದೇ ಹೇಳ್ರು.
ನಿಮ್ಗೆಲ್ಲಾದ್ರೂ ಫಂಕ್ಷನ್ಗೆ ಕೋರಿ ರೊಟ್ಟಿ ಬೇಕಿದ್ರೆ ಕ್ಯಾಪ್ಷನ್ ಅಲ್ಲಿ ಇಪ್ಪು ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ. ಹಾಗೆ ನಮ್ಮ ಊರ್ ಮನೆ ಮಕ್ಕಳಿಗೆ ಸ್ವಲ್ಪ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುವ. ಓಕೆ.